ಇವು ಸಾಕಷ್ಟು ಮಂದಿ ಏನು ಮಾಡಂತಾರೆ ಅಂತೇಳಿ ಹೊಸದಾಗಿ ರೂಲ್ಸ್ ಮಾಡೋ ಅಂತಾರೆ ರೀ. ಕಣಾಗಿನ ಮರಿ ಪ್ರವೇಶವಿಲ್ಲ, ಆಮೇಲೆ ಏನಾಗುತ್ತೆ ಹೆವಿ ಡೋಸ್ ಅಂತ ಮಾಡ್ತಾರೆ ಒಬ್ಬೊಬ್ರು.
ಅದ್ರ ಆಟ ನೋಡಕ್ಕಂತೇಳಿ ನಲ್ವತ್ತು ಜನ ಹುಡುಗರು ಹೊಕ್ಕೇವ್ರಿ ನಾವು. ನಮ್ಗೆ ಅದ್ರ ಮ್ಯಾಗ ಅಭಿಮಾನ ಏನು ಅನ್ನೋದು ನಾವು ಹೇಳ್ಕೊಳಕ್ಕೆ ಆಗ್ಲಾರ್ದಷ್ಟು ಪ್ರೀತಿ ಐತ್ರಿ ಆ ಟಗರ್ ಮ್ಯಾಗ.
ನಿಮ್ಮದು ಕೈ ಮುಗಿದು ಹೇಳ್ತೀನಿ ರೀ ಅಣ್ಣಾರ, ವಿಲಾಯತಿ ಮರಿ ಆಲಿ, ನಮ್ಮ ಇವು ಜವಾರಿ ಮರಿ ಆಲಿ, ಯಾವುದೂ ಮರಿಗೆ ಅದು ಬ್ಯಾನ್ ಇದು ಬ್ಯಾನ್ ಅಂತ ಮಾಡಕ್ಕೆ ಹೋಗ್ಬೇಡ್ರಿ ಅಣ್ಣಾರ.
ಅಣ್ಣ, ಫಸ್ಟ್ ನಿಮ್ದು ಗ್ರೂಪಿಂದ ಪರಿಚಯ ಹೇಳ್ರಿ.
ಗ್ರೂಪಿಂದ ಬಡವ ಸಾಕಿದ ಬಹದ್ದೂರಲ್ಲಿ ಗ್ರೂಪ್ ಅಂತೇಳಣ, ಸಾಕಿನ ಅಣ್ಣಿಗೇರಿ. ಎಲ್ಲ ಇಲ್ಲೆಲ್ಲ ಬಂದವರಿಗೆ ನಮ್ಮ ಇದೇನ ನಮ್ಮ ಟಗರಿನ ಗ್ರೂಪಿನ ವತಿಯಿಂದ ಇಷ್ಟೆಲ್ಲ ಮಂದಿ ಬಂದಾರ, ಇವ್ರಿಗೆಲ್ಲರಿಗೂ ನಾನು ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಿಮ್ಮ ಚ ಯೂಟ್ಯೂಬ್ ಚಾನಲ್ ಅವ್ರಿಗೆ ಒಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಅದ್ರಾಗೆಲ್ಲ ಉತ್ತಮವಾದ ಮತ್ತು ನಮ್ಗೆ ದೊಡ್ಡ ಸಹಾಯ ಮಾಡಿದಂಥ ನಮ್ಮ ರುಸ್ತುಂ ಭಯ್ಯರು ಗದಗ ಅವ್ರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಬಂದಿದ್ದಕ್ಕೆ.
ಅಣ್ಣ, ಇದು ಬಡವ ಸಾಕಿದ ಬಹದ್ದೂರಲ್ಲಿ ಅಂತ ಹೆಸರಿಡಕ್ಕೆ ಕಾರಣ ಹೇಳ್ರಣ್ಣ.
ಹಂಗೆ ಒಂದು ವಿಚಾರ ಮ್ಯಾಗ ಒಂದು ಬಡವ ಅಂದರೆ ನಾನು ಸರ್, ಹುಲಿ ಅಂದರೆ ನನ್ನ ಟಗರು, ಅದೇ ಟೈಪ ಬಡವ ಸಾಕಿದ ಬಹದ್ದೂರ್ ಹುಲಿ ಅಂತೇಳಿ ಒಂದು ಹೆಸರು ಅದಕ್ಕೆ ಇಡಾಕ ಒಂದು ಇದು ಸಿಕ್ತಂತೇಳಿ ನಾ ಅದನ್ನ ಬಡವ ಸಾಕಿದ್ದ ಬಹದ್ದೂರ್ ಹುಲಿ ಅಂತೇಳಿ ಅದಕ್ಕೆ ಹೆಸರು ಇಟ್ಟೆ ಅಣ್ಣ.
ಇದು ನಿಮ್ಮ ಮರಿನ ಸಣ್ಣ ಇದ್ದಾಗ ತಂದಿದ್ದಣ್ಣ, ದೊಡ್ಡದಾಗ ತಂದಿದ್ದಣ್ಣ?
ಇದ್ರಾಗ ಒಂದು ಕಡ್ಲ ಒಂದು ನಾಲ್ಕಲ್ಲ ಇದ್ದಾಗ ಇದ್ದೆ ಅಣ್ಣ, ನಾಲ್ಕಲ್ಲಿದ್ದಾಗ ಇದ್ದೆ. ಇದು ಮತ್ತು ಇದು ಮನೆ ಒಂದು ಇನ್ನೊಂದು ಚಪ್ಪಂಡ ಐತಲ್ಲಣ್ಣ, ಅದು ಇಲ್ಲೇ ನಮ್ಮ ಸಣ್ಣ ಇತ್ತ ಸಾಕಿದ್ದು ಮನೆ ಮರಿ ಅಣ್ಣ.
ಇದು ನಿಮ್ದು ಮರಿದು ಎಷ್ಟಾಗಿದೆ ಅಣ್ಣ ಟೋಟಲ್ ಕಣಗಳು?
ಕ ಕಡ್ಲುನು ಅಣ್ಣ ಒಂದು ಹಾಲಲ್ನಾಗ ಒಂಬತ್ತು ಕಣ ಆಗ್ಯಾವಣ, ಎಡಲ್ನಾಗ ಹದಿನೇಳು ಕಣ ಆಗ್ಯಾವಣ, ನಾಲ್ಕಲ್ನಾಗ ಒಂದು ಆರು ಹಂಗಾಗ್ಯಾವಣ. ಈಗ ಜಸ್ಟ್ ಒಂದು ನಾಲ್ಕು ಕಣ ಎಂಟಲ್ನಾಗ ಆಗ್ಯಾವಣ ನಾಲ್ಕಲ್ಲಿ.
ಇವು ಮರಿ ಎಲ್ಲಿಂದ ತೊಗೊಂಬಂದಿರಣ್ಣ?
ಇದಿಲ್ಲಿ ಬಾಗಲ್ ಬಾಗಲಕೋಟೆ ಕಡೆಯಲ್ಲಿದ್ದ ಒಂದು ಹಳ್ಳ ತಂದಿದ್ದೇವಣ್ಣ, ಅದಕ್ಕೊಂದು ಐವತ್ತು ಸಾವಿರ ಕೊಟ್ಟಿದ್ದೇವಣ್ಣ.
ಇವು ಮರಿದ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರ ಮೇಯ್ಸೋದು?
ನಮ್ಮ ಜನಾಬರು ಅವರೆಲ್ಲ ಅದ್ರದ್ದು ಮೇಂಟೆನೆನ್ಸ್ ಜನಾಬರು ಎಲ್ಲ ಅವರೇ ನೋಡ್ಕೊಳೋದು. ಇಬ್ರಾಹಿಂ ಸಾಬ್ ಅಂಗಡಿ.
ಈ ಚಪ್ಪೆಂಡ ಎಲ್ಲಿಂದ ತೊಗೊಂಬಂದಿರಣ್ಣ ಇದು?
ಇದು ಸಣ್ಣ ಇದ್ದ ಸಾಕಿವಣ್ಣ. ಇದ್ರ ಈಗ ಎಂಟಲ್ಲೇ ಜಸ್ಟ್ ಎಂಟಲ್ನಾಗ ತೆಗೆದಿದ್ದಣ್ಣ, ನಾವು ಎಲ್ಲಿ ತೆಗೆದಿದ್ದಿಲ್ಲ, ನಾಲ್ಕನ ಆಗ್ಯಾವಣ್ಣ ಅದು.
ಅಣ್ಣ, ನಿಮ್ಮ ಪರಿಚಯ ಹೇಳ್ರಣ್ಣ.
ಅಣ್ಣ ಎಲ್ಲರಿಗೂ ನಮಸ್ಕಾರ. ನಮ್ಮ ಎಲ್ಲ ಗುರು ಹಿರಿಯರಿಗೆ ನಾವು ಡಿ ಕಂಪನಿ ಜಗ್ಗ ರುಸ್ತುಮ್ ಗದಗ್ ಅಂತೇಳಿ ನಾವು ರೀ ಅಣ್ಣಾರ. ಇದು ನಮ್ದು ಟಗರ್ ಏನೈತ್ರಿ ಅಣ್ಣಾರ, ಅವಾಗ್ಲಿಂತ ನಾವು ಏನು ನಾಲ್ಕಲ್ನಾಗ ನೋಡ್ಕೊಂಬಂದು ಅವಾಗ್ಲಿಂದ ಸ್ವಲ್ಪ ಪರಿಚಯ ಆಗ್ಯಾರ ಅಣ್ಣಾರ ನಮ್ಮ ಅಣ್ಣಿಗೇರಿ ಹುಡುಗರು ಎಲ್ಲರೂ. ಏನು ರೀ ಇದ್ರ ನೋಡ್ರಿ ಅಣ್ಣಾರ, ಆಟನೂ ಚಲೋ ಐತಿ. ನಾವು ಏನ್ರಿಪ್ಪ ನಾವು ನೋಡ್ಕೊಂಬಂದೀವಿ, ಇದ್ರದ್ದು ಏನು ರೀ ಇದನ್ನೂ ಆಟ ಚಲೋ ಐತಿ, ಎರಡಕ್ಕೂ ಮರಿ ನಮ್ದು ಚಲೋ ಐತಿ.
ಅಣ್ಣ, ನೀವು ಡಿ ಕಂಪ್ನಿ ಜಗ್ಗ ಗ್ರೂಪ್ ವತಿಯಿಂದ ಏನ ಕಣ ಇಟ್ರ ಯಾವ ಥರ ಇಡ್ಬೇಕಂತ ಅಂತೀನಿ?
ಕಣದ ಬಗ್ಗೆ ಏನೈತೆ ಅಂತ ಹೇಳಿದ್ರೆ ಮಾಹಿತಿ ಸುಮಾರು ಜನ ನೋಡಿರು ನಾವು. ಈಗ ನೋಡ್ರಿ, ಕೆಬ್ಬನ ಪುಡಿನೂ ಹಚ್ತಾರ, ಮೆಡಿಸನ್ನು ಮಾಡ್ತಾರ, ಕೆಲವು ಮಂದಿ ಹಲ್ಲು ಏರ್ಸ್ಕೊಂಬಂದು ಅದು ಫೈಲ್ನು ಮಾಡ್ತಾರ, ಎಲ್ಲ ಥರನೂ ಮಾಡ್ತಾರೆ. ಆ ಥರದ್ದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀವಿ ನಾವು. ನೋಡ್ರಿ, ಮರಿ ಕಸು ಎಷ್ಟೈತಿ ಅಸ್ಲಿ ಮಟ್ಟ ಆಡತ್ತಿರೋದು, ಅದ್ರ ಕಸು ಮುಗೀತು ಅಂತೇಳಿ ಅದ್ರ ಅದ್ರ ತಾನ ತಾರೆ ಇರುತ್ತೆ.
ಈ ಕಣದಾಗ ಅದು ಮರಿಗಳಿಗೆ ಡೋಸ್ ಅದು ಮೆಡಿಸನ್ ಭಾಳ ಹೊಡೆದು ಆಡ್ಸತ್ತಾರನ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೈತಣ್ಣ?
ಹಾಂ, ಅಭಿಪ್ರಾಯ ಏನಿಲ್ಲ ರೀ ಅಣ್ಣಾರ, ಮಾಡಬಾರ್ದು ಅಂತೇಳಿ ನನ್ನ ಅಭಿಪ್ರಾಯ. ಅಂಥವೆಲ್ಲ ಮಾಡಬಾರ್ದು ಅಂತೇಳಿ. ಯಾಕಂದ್ರೆ ಅದಕ್ಕೆ ಇನ್ಫೆಕ್ಷನ್ ಆಗತ್ತೆ ರೀ. ಆಮೇಲೆ ಏನಾಗುತ್ತೆ, ಹೆವಿ ಡೋಸ್ ಅಂತ ಮಾಡ್ತಾರೆ ಒಬ್ಬೊಬ್ರು, ಏನು ರೀ ಮರಿ ಸಾಯ್ತಾವು ಏನು ರೀ, ಆಮೇಲೆ ಊಟನೂ ಮಾಡಂಗಿಲ್ಲ ಏನಿಲ್ಲ, ಅದ್ರ ತ್ರಾಸು ಅದಕ್ಕೆ ಗೊತ್ತಿರೋ ಅದಕ್ಕೆ ಏನು ರೀ. ನಮ್ದು ಎಷ್ಟು ಮಾಹಿತಿ ಐತಿ ನಾವು ಅಷ್ಟು ಮಾಡ್ತೀವಿ.
ಈಗ ಹೊಸದಾಗಿ ಮರಿ ಕಟ್ಟಿ ಮೀಸಿ ಟಗರು ಫೀಲ್ಡಿಗೆ ಹೊಸದಾಗಿ ಬರ್ತಿರ್ತಾರ ಹುಡುಗರು, ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲ ರೀ, ಮರಿ ಚಂದಂಗೆ ಇಟ್ಕೋರಿ, ಆ ಮೆಡಿಸನ್ ಮಾಡಕ್ಕೆ ಹೋಗ್ಬೇಡ್ರಿ, ಮೆಡಿಸನ್ ಬೇಡ. ಇವೆಲ್ಲ ಅವು ಕೆಬ್ಬಣ ಪುಡಿ ಅವು ಇವು ಹಚ್ತಾರಲ್ಲ, ಅವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ನ್ಯಾಚುರಲ್ ಆಡಿಸ್ರಿ.
ಈಗ ವಿಲಾಯತಿ ರಾಂಪುರಿಗೆ ಅದು ಕನ್ನಡ ಬ್ಯಾನ್ ಮಾಡತ್ತಾರನ, ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ?
ಹಾಂ ರೀ ಅಣ್ಣ. ಏನಿಲ್ಲ ರೀ ಅಣ್ಣ, ಅವನು ಮರಿಕನ ಅಂದವ್ರಿ ಅಣ್ಣ, ಅವನು ಟೆಗರೆ. ಎಲ್ಲಾರು ಆಲ್ಮೋಸ್ಟ್ ಆಲ್ ಹೆಂಗೆ ಅಂತ ಹೇಳಿದ್ರೆ, ನಾನು ನಂಬರ್ ಮಾಡ್ಕೋಬೇಕು, ನಾನು ಕಣದಾಗ ಬರ್ಬೇಕು, ನನಗೂ ಎಲ್ಲ ಪರಿಚಯ ಆಗ್ಬೇಕು ಅಂತೇಳಿ ಎಲ್ಲರದ್ದು ಐತ್ರಿ ಅಣ್ಣ ಈಗ ಅಭಿಪ್ರಾಯ. ಏನು ರೀ, ಇವು ಸಾಕಷ್ಟು ಮಂದಿ ಏನು ಮಾಡೋ ಅಂತಾರೆ ಅಂತೇಳಿ ಹೊಸ್ದಾಗಿ ರೂಲ್ಸ್ ಮಾಡೋ ಅಂತಾರೆ ರೀ. ವಿಲಾಯತಿ ಮರಿ ಪ್ರವೇಶವಿಲ್ಲ, ಆ ಮರಿ ಪ್ರವೇಶವಿಲ್ಲ, ನಂಬರ್ ಆಗಿದ್ದ ಮರಿ ಪ್ರವೇಶವಿಲ್ಲ, ಯಾಕ್ರಿ ಯಾಕದಂತ ಅಂತೇಳಿ. ನಮ್ಗೇನ್ರಿಪ್ಪ ಎಲ್ಲ ಮರಿನೂ ಆಡ್ಬೇಕು. ಯಾಕಂತೇಳಿದ್ರೆ ಅದಕ್ಕೆ ಟೈಮ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ ಏನು ರೀ. ವಿಲಾಯತಿ ಮರಿ ಎಲ್ಲ ಒಂದೇ ರೀ ಅವು. ಅವೇನು ಈಗ ಎಲ್ಲ ಈಗ ನೋಡ್ರಿ, ನಾನು ಈಗ ನೋಡಕ್ಕೆ ಕುಂತಿದ್ದಂದ್ರೆ ಈ ವರ್ಷನ್ಯಾಗ ಭಾಳ ಜೋರ ಬಿಟ್ಟೈತ್ರಿ ಈಗ. ಕಣಾಗಿನ ಮರಿ ಪ್ರವೇಶವಿಲ್ಲ, ಆ ಮರಿ ಪ್ರವೇಶವಿಲ್ಲ ಅಂತೇಳಿ. ಎದಕ್ಕೆ ರೀ ಅವನು ಮರಿನ ಅಂದವು, ಏನು ಬೇರೆ ಅದಾವೇನ್ರಿ ಮತ್ತೇನ್ರ ಅದಕ್ಕೆ ಟೆಗರ್ನ ಅಂತ ಅದಕ್ಕೂ ಟೆಗರ್ ಅಂತಾರೆ ರೀ, ಮತ್ತು ಬೇರೆ ಏನು ಅನ್ನಂಗಿಲ್ಲ ಅದಕ್ಕೆ. ಅದು ಸಮ ನಾ ಏನು ಮಾಡಂತೀನಂದ್ರಿ, ಇವು ನೋಡ್ರಿ ಟೆಗರ್ ಅಂದ್ಕೊಳ್ಳೋಣ ಎಲ್ಲ ಇರುವರಿ, ಎಲ್ಲ ಎಲ್ಲ ಇರ್ತಾವ್ರಿ ಅಣ್ಣಾರ. ಅದು ಮಾತ್ರ ಮಾಡಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಹೇಳಂತೀನಿ, ನಿಮ್ಮದು ಕೈ ಮುಗಿದು ಹೇಳ್ತೀನಿ ರೀ ಅಣ್ಣಾರ. ವಿಲಾಯತಿ ಮರಿ ಆಲಿ, ನಮ್ಮ ಇವು ಜವಾರಿ ಮರಿ ಆಲಿ, ಯಾವುದೂ ಮರಿಗೆ ಅದು ಬ್ಯಾನ್ ಇದು ಬ್ಯಾನ್ ಅಂತ ಮಾಡಕ್ಕೆ ಹೋಗ್ಬೇಡ್ರಿ ಅಣ್ಣಾರ. ನಮ್ದರ ಇಷ್ಟ ಕೋರಿಕೆ ನೋಡ್ರಿ ಅಣ್ಣಾರ.
ಆರು ತಿಂಗಳದ ಎಂಟು ತಿಂಗಳೊಳಗೆ ಬೈಕೆಲ್ಲ ಇರತ್ತಾರನ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡ್ರಿ ಅಣ್ಣಾರ, ಅದು ಆರು ತಿಂಗಳದ್ದೈತಂದ್ರೆ ಯಾರೂ ಕಂಡು ಬರಂಗಿಲ್ಲ. ಆರು ತಿಂಗಳದ್ದೈತು, ಎಂಟು ತಿಂಗಳದ್ದೈತು, ಹಾಲಲ್ಲೈತು ಅಂತೇಳಿ. ಮತ್ತು ನೋಡ್ರಿ, ಅದಕ್ಕೆ ಮತ್ತೆ ಈಗ ಆಧಾರ್ ಕಾರ್ಡ್ ಮಾಡ್ಬೇಕಾದ್ರಿ, ಅದಕ್ಕೆ ಹುಟ್ಟಿದ ಕೂಡಲೇ ಆಧಾರ್ ಕಾರ್ಡ್ ಮಾಡಿಸ್ಬೇಕು. ಹಂಗಾಗತ್ರಿ ಈಗ. ಈಗ ಇವತ್ತು ಹುಟ್ತ್ರ್ಯಾ, ಎಲ್ಲಪ್ಪ ನಮ್ಮ ಎಲ್ಲಪ್ಪಣ್ಣವ್ರ ಮನ್ಯಾಗ ಹುಡ್ತ, ಹಾಂ ಇವತ್ತು ಈ ಡೇಟಿಗೆ ಐತೆ ನೋಡ್ರಿ, ಆಧಾರ್ ಕಾರ್ಡ್ ಮಾಡಿಸ್ಬೇಕು ಅದಕ್ಕೆ. ಅದ್ರ ಸಂಬಂಧ ಅಂಥವು ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಹಾಲನ್ಯಾಗ ಆಡಿಸ್ಕೋರಿ, ಒಂದು ವರ್ಷದ ಮೇಲೆ ನೀವು ಆಡಿಸ್ಕೋರಿ, ನೀವು ಬ್ಯಾಡ ಅನ್ನಂಗಿಲ್ಲ. ಯಾಕಂತ ಹೇಳಿದ್ರೆ ಒಂದೊಂದು ಮರಿ ಕೊಂಬು ಹೋಗ್ತಾವು, ಒಂದೊಂದು ಮರಿ ಗಾಯ ಹಚ್ಕೊಂತಾವು ಏನು ರೀ. ಅದ್ರ ಸಂಬಂಧ ಬ್ಯಾಡ್ರಿ ಅಣ್ಣಾರ ಅಂತ ಹೇಳಂತೀನಿ. ಹಾಲಲ್ಲಿ ಆಡಿಸ್ಕೋರಿ.
ಹಾಂ, ಇದು ಟೋಟಲ್ ಟಗರಿ ಫೀಲ್ಡ್ ಆತು ಮತ್ತು ಪ್ಲಸ್ ಬಡವ ಸಾಕಿದ ಬಹದ್ದೂರ್ ಮಾಲಕರಿಗೆ ಆತು, ಒಂದೆರಡು ಮಾತು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಮೇಂಟೆನೆನ್ಸ್ ಚಲೋ ಐತ್ರಿ ಅಣ್ಣಾರ, ನಾವು ನೋಡಿದ್ವಿ, ಮೇಂಟೆನೆನ್ಸ್ ಚಲೋ ಇಡ್ತಾರ. ಯಾರಿಗೋ ಅಲ್ಲಿ ಏನೋ ಆಗಲಿ ಮರ್ಯಾದಲಿಂದ ಕರೀತಾರ, ಚಲೋ ತಂಗ ಆಡಿಸ್ಕೊಂಬರ್ತಾರ ಏನು ರೀ. ಅದು ಆಡಲಿ ಇಡ್ಲಿ ಖುಷಿನಾಗೆ ಇರ್ತಾರೆ ರೀ. ಅದೊಂದು ಎಲ್ಲಿ ಹಾಕ್ಬೇಕಂತ ಹೇಳಿದ್ರೆ ನಮ್ಗೆ ಕರೀತಾರ, ಎಲ್ಲ ಎಲ್ಲ ಎಲ್ಲರೂ ಕೇಳ್ತಾರೆ ರೀ, ಹಿಂಗೆ ರೀ ಅಣ್ಣಾರ ನಾವು ಕಣಕ್ಕೆ ಹಾಕಾಕಂತೀವಿ ಅಂತೇಳಿ. ಆದ್ರೆ ನಾವು ಬರ್ತೀವಿ, ನಾವರ ಹೋಗ್ತೀವಿ ರೀ, ಇಲ್ಲ ಅಂತೇನಿಲ್ಲ. ಸ್ವಲ್ಪ ಟೈಮ್ ತಗೊಂಡ್ರೆ ಹೋಗ್ತೀವಿ ನಾವು ಏನು ರೀ. ಆದ್ರೆ ಎಲ್ಲರೂ ಕೊಟ್ಟಾಗ ಚಲೋ ಅದ ರೀ. ನಮ್ಮ ಇಡೀ ನಮ್ಮ ಅಣ್ಣಿಗೇರಿ ಬಾಗ್ನಾಗ ಯಾರು ಅದಾರ ನೋಡ್ರಿ, ಎಲ್ಲರೂ ಟಗರಿನ ಫೀಲ್ಡ್ದವ್ರು ನಮ್ಮ ಕುಟ್ಟಾಗಾರ ಚಲೋ ಅದ ರೀ ಏನು ರೀ ಅಣ್ಣಾರ.
ಅಣ್ಣ ನಿಮ್ದು ಪರಿಚಯ ಹೇಳ್ರಿ ಅಣ್ಣ.
ಈಗ ನಾನು ಭಾಳ ದಿನ ಆಗಿಲ್ಲಣ್ಣ, ಈಗ ಒಂದು ಒಂದು ಎರಡು ವರ್ಷ ಎರಡು ವರ್ಷ ಆಗಿರ್ಬೇಕಣ್ಣ ಟಗರಿನ ಪಿಳಿ ಬಂದನ. ನಮ್ಮ ಅಣ್ಣರೆಲ್ಲ ನನಗೆ ಮುಂಚೆಗೆ ಇದ್ರಣ್ಣ, ಇದಕ್ಕೆ ಮುಂಚೆಗೆ ಈ ಟಗರಿಗಿಂತ ಮುಂಚೆಗೆ ಇನ್ನೂ ಟಗರಿ ಇದ್ವು ಅವರು. ಅವಾಗ ನಾವು ಇರಕ್ಕೆ ಇದ್ರಿಕಿಲ್ಲಣ್ಣ. ಈಗ ಈಗ ಒಂದು ಎರಡು ವರ್ಷ ಆತನ ಬಂದು.
ಇದು ಮರಿದಣ್ಣ ಕಣದಾಗದು ಆಟ ನೋಡಿ ಮರಿ ಯಾರು ವ್ಯಾಪಾರ ಕೇಳ ವ್ಯಾಪಾರ ಕೇಳ್ಯಾರಣ್ಣ?
ಅದೇ ಚಪ್ಪಂಟಿಗೆ ಕೇಳಿದ್ರಣ್ಣ, ಮಾರಾಕ ಮನೆಗೆ ಬಂದು ಕೇಳ್ಯಾರಣ್ಣ, ಕಂದ ಕೇಳ್ಯಾರಣ್ಣ. ಒಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಮಟ್ಟ ಕೇಳಿದ್ರಣ್ಣ. ಅವ್ರು ಬಂದು ಕೇಳಿದ್ರಣ್ಣ. ಕೇಳಿ ಅಣ್ಣ ಹಿಂಗಿಂಗೆ ರೆಡಿ ಐತಣ್ಣ ಟಗರ್ ಅಂತ, ರೆಡಿ ಐತಣ್ಣ, ಇನ್ನೊಂದು ಹದಿನೈದು ದಿನ ಮಾಡಿದ್ರೆ ಹದಿನೈದು ದಿನ ಇದು ರೆಡಿ ಮಾಡ್ಕೋಬೇಕಣ್ಣ, ಟಗರ ರೆಡಿ ಐತಣ್ಣ, ರೆಡಿ ಆಕತಿ ಮಾಡ್ಕೋಬೇಕಂದ್ರೆ ಮತ್ತು ಬಂದು ನೋಡಿಣ ಒಬ್ಬ ವಾಪಸ್ ಹೇಳ್ತೇವೆ ಅಂದ್ರಣ್ಣ. ಅವ್ರು ಇನ್ನೂ ಏನು ಹೇಳಿಲ್ಲಣ್ಣ, ನಾವು ಕೊಡೋ ವಿಚಾರ ಏನಿಲ್ಲ ಅಣ್ಣ, ಟಗರನ ಕೊಡಂಗಿಲ್ಲ ಅಣ್ಣ ಟಗರನ. ಮರಿ ಭಾರಿ ಒಳ್ಳೆ ಆಟ ಆಡ್ತೈತಣ್ಣ ಟಗರ. ಆದ್ರೆ ಆ ಮಾಲಕ ಒಬ್ಬರೇ ಆಡ್ಸ್ತಾರ ನಮ್ಮ ಟಗರನ, ಅವರ ಪರ್ಸನರ್ ಅಂತೇಳಣ್ಣ, ಅವ್ರು ಬಿಟ್ಟು ಯಾರೂ ಟಗರ ಆಡ್ಸಂಗಿಲ್ಲಣ್ಣ. ಟಗರನ ಓರ್ಸ್ ಬಿಡಾಡ್ತಾನ ಟಗರನ, ಚಲೋ ಚಲೋ ಮರಿ ಮ್ಯಾಗ ಆಡ್ತಾನ, ಒಳ್ಳೆ ಆಟನ. ನಾವು ಇದನ್ನ ನಾಲ್ಕಲ ತಂದೇವಣ್ಣ ಟಗರನ, ಇದು ನಾಲ್ಕಲ ತಂದೇವಣ್ಣ, ಇಲ್ಲಿ ಬಾಗಲಕೋಟೆ ಡಿಸ್ಟಿಕ್ ಅಂತ ತಂದೇವಣ್ಣ. ಅವಾಗ ಚಲೋ ಐತಣ್ಣ ಟಗರ್, ಅಲ್ಲಿ ಕಣ ಐತಣ್ಣ ಅವ್ರ ಕಡೆನೂ, ಅವ್ರ ಕಡೆನೂ ಹಲಾಲಾಗ ಅಡಲ್ಲ ಕಣ ಆಗ್ಯದ ಟಗರ.
ಈ ಟ- ಕಡ್ಲೆನ ವ್ಯಾಪಾರ ಕೇಳ್ಯಾರಣ್ಣ ಕಣದಾಗ ಯಾರ?
ನಾಲ್ಕೈದು ಮಂದಿ ಕೇಳ್ಯಾರಣ್ಣ, ಒಂದು ಎರಡು ಅರವತ್ತರ ಮಟ ಇದು ಕೇಳಿದ್ರಣ್ಣ ಟಗರನ, ಎರಡು ಅರವತ್ತರ ಮಟ ಕೇಳಿದ್ರಣ್ಣ. ಪರ್ಸನರ್ ಬಂದು ಹಿಂಗೆ ಎಲ್ಲಪ್ಪ ಆಸಿಪರ ಹಿಂಗೆ ಬ ಕೇಳಂತಾರ ಟಗರನ ಕೊಡನೂರಿ ಅಂತಂದ್ರೆ, ಏ ಬ್ಯಾಡ್ರಿ ಟಗರ ಇಟ್ಕೊಂಡ್ರಿ, ಇನ್ನೂ ಎಷ್ಟು ದಿನ ಇಟ್ಕೊಂಡು, ಇನ್ನೊಂದು ವರ್ಷ ಸ್ವಲ್ಪ ಎರಡು ವರ್ಷ ಸ್ವಲ್ಪ ಇಟ್ಕೊಂಡು ಟಗರ ಚಲೋ ಆಡ ಟಗರ. ಮತ್ತು ಇಂಥ ಟಗರ್ ಕೊಟ್ಟು ನಾವು ವಾಪಸ್ ಇಂಥ ಟಗರ್ ಕಟ್ಟೋಕ್ಕಾಗಲ್ಲ. ಯಾಕಂದ್ರೆ ನಮ್ಮದು ಬಡವ ಸಾಕಿದ್ದು ಒಬ್ಬ ಹುಲಿ ಬೌದ್ಧರು ಹುಲಿ ಒಣಕ ಬಡವರು ಬಡವ್ರು ಇದ್ರೆ ಮತ್ತೆ ಹಂಗೆ ಕೊಟ್ಟಿಂದ ಮತ್ತೆ ಹೋಗಿ ಸಾಹುಕಾರ ತರೋಕ್ಕಾಗಲ್ಲ ರೊಕ್ಕ ಕೊಟ್ಟು. ಅದಕ್ಕೆ ಈಗ ಇದ್ದಿದ್ದ ಟಗರ ಇಟ್ಕೊಳೋಣ, ಟಗರ ಟಗರ್ ಇಟ್ಕೊಳೋಣ. ಇದನ್ನ ಇದ್ರಾಗ ಸ್ವಲ್ಪ ನಾವು ಸ್ವಲ್ಪ ಒಳ್ಳೆಯ ಹೆಸ್ರು ಮಾಡ್ಬೇಕಣ್ಣ. ಇದರಿಂದ ಒಳ್ಳೆ ಚಲೋ ಹೆಸರು ನಮ್ದಣ್ಣ. ಬಡವ ಸಾಕಿದ್ದ ಬದೂರಿಲ್ಲ ಹೊಳ್ಳಿ ಚಪ್ಪಂಡು ಚಲೋ ಆಡ್ತೈತಣ್ಣ ನಮ್ಮ ಕಡೆ, ಅದು ಚಲೋ ಆಡ್ತೈತಣ್ಣ. ಇನ್ನೂ ಇಷ್ಟು ಹುಡುಗರು ಅದಾವ್ರ ನಮ್ಮ ಕಡೆ, ಹುಡುಗರ ಕಡೆ ಅದಾವ್ರ ಟಗರ. ಒಂದು ಐದರಿಂದ ಆರು ಟಗರ್ ಅದಾವ ನಮ್ಮ ಕಡೆ. ಒಂದು ಜಗ್ಗ ಅಂತ ಐತಣ್ಣ, ಒಂದು ನಮ್ಮ ತಮ್ಮನ ಕಡೆ ಒಂದು ಒಂದು ಟಗರ್ ಐತಣ್ಣ, ಅವ್ನ ಕಡೆ ಒಂದು ಎರಡು, ಇವ್ನ ಕಡೆ ಒಂದು ಜಗ್ಗ ಅದಾವಣ್ಣ. ಒಂದು ಏಳು ಎಂಟು ಟಗರ್ ಅದಾವ ನಮ್ಮ ಕಡೆ ಬೌದ್ಧರ ಹುಲಿ ಕಡೆನ.
ನಿಮ್ದು ಚಪ್ಪಲಿ ಅಂಡಲ್ ನಾನು ಮತ್ತು ಕಡ್ಲಂದು ಯಾವ್ಯಾವ ಟೈಮಿಂಗ್ ಏನೇನು ಫುಡ್ಡಿನ ಮೇಂಟೆನೆನ್ಸ್ ಏನೇನು ಮಾಡ್ತೀರಣ್ಣ?
ಚಪ್ಪಂಡಿಂಗನ ಬೆಳಗ್ಗೆ ಹಾಲು ಹೊಳ್ಳಿ ಇದು ಹಾಕ್ತಾರಣ್ಣ, ತತ್ತಿ ಹಾಕಿನ ಹುಲ್ಲು ಒತ್ತೀವಣ್ಣ. ಹುಲ್ಲು ಒತ್ತಿ ಮತ್ತು ಹೊಟ್ಟೆ ಇಡ್ತೀವಣ್ಣ. ಹೊಟ್ಟೆ ಇಟ್ಟಂತಂದ್ರೆ ಸಾಯಂಕಾಲನ ಆರೂವರೆ ಏಳು ಗಂಟೆಗೆ ಹಿಂಗೆ ಹುಳ್ಳಿ ಒತ್ತೀವಣ್ಣ. ಹುಳ್ಳಿ ಒತ್ತಿ ಒಂದು ದೀಡ್ರಿಂದ ಎರಡು ಕೆ ಜಿನ, ಒಂದು ದೀಡ್ ಕೆ ಜಿ ಹುಳ್ಳಿನ, ಒಂದು ಅರ್ಧ ಕೆ ಜಿ ಗೋಧಿನ ಒತ್ತೀವಿ. ಒತ್ತಿ ಒಂದು ಅರ್ಧ ಗಂಟೆ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ನಿಮಿಷ ಹೋಗಿ ವಾಕ್ ತೊಗೊಂಡ್ಬಿಡ್ತಾವಣ್ಣ. ಇದು ಅಷ್ಟಣ್ಣ, ಇದು ಕಡ್ಲನ ಇದು ಅಷ್ಟಣ್ಣ, ಇದಕ್ಕೂ ಸೇಮ್ ಅಣ್ಣ. ಇದಕ್ಕೂ ಒಂದು ಬೆಳಿಗ್ಗೆ ಒಂದು ಹಾಲು ತತ್ತಿ ಹಾಕ್ತೀವಣ್ಣ, ಅದ್ರದ್ದು ಸೇಮ್ ಮೇಂಟೆನ್ಸ್ ಅಣ್ಣ. ಹೊಳ್ಳಿ ಅದಕ್ಕೂ ಹುಳ್ಳಿನ ಗೋಧಿ ಸಂಜೆ ಒಂದು ವಾಕನ. ಹೊಳ್ಳಿ ರನ್ನಿಂಗ್ ಏನಾರ ಕಣಕ್ಕೆ ಹದಿನೈದು ದಿನ ಇನ್ನೂ ಐತೆ ಅಂತಂದ್ರೆ ಸ್ವಲ್ಪ ಅದನ್ನ ರನ್ನಿಂಗ್ ಹಾಕ್ತೀವಣ್ಣ. ಟಗರಣ್ಣ ಚಪೆಂಡಣ್ಣ, ಚಪೆಂಡ ರನ್ನಿಂಗ್ ಹಾಕ್ತೀವಿ, ರನ್ನಿಂಗ್ ಹಾಕ್ತೀವಣ್ಣ. ರನ್ನಿಂಗ್ನಾಗ ಓವರ್ ಸ್ಪೀಡ್ ಬರತ್ತಣ್ಣ, ಅಲ್ಲಿ ಭಾಳ ಚಂದ ಬರತ್ತಣ್ಣ ರನ್ನಿಂಗ. ವಾಕನು ಚಲೋ ಬರತ್ತಣ್ಣ. ಇದು ಇದಂಕರ ಭಾರಿ ಇದಣ್ಣ ಟಗರ್. ನಮಗೆ ಇಷ್ಟವಾದ ಟಗರ್ ಅಂತಂದ್ರೆ ಇದು ಒಟ್ಟು ಯಾರಿಗೂ ಏನೂ ಮಾಡಂಗಿಲ್ಲ ಅಣ್ಣ. ಒಟ್ಟು ನೀವು ಬೇಕಾದ್ರೆ ಸಣ್ಣ ಹುಡುಗರು ಹಿಡಿಯೋಣ ಟಗರ್, ಒಟ್ಟ ಏನೂ ಮಾಡಂಗಿಲ್ಲ ಅಣ್ಣ. ಬೇಕಾದ್ರೆ ಮುಂದೆ ಕುಂದ್ರಣ, ಅವ್ರ ಮುಂದೆ ಮಗ್ಲ ಬಾಯಿ ಬಂದರು ಏನು ಮಾಡಂಗಿಲ್ಲ ಟಗರಣ. ಭಾರಿ ಒಳ್ಳೆ ಟಗರಣ ಇದು ಕಡ್ಲಾನ. ಚಪ್ಪಂಡು ಅಷ್ಟಣ್ಣ. ಆದ್ರೆ ಸ್ವಲ್ಪ ಒಂದು ಸ್ವಲ್ಪ ರ್ಯಾಸಿನ ಅದ, ಯಾರ ಮಗ್ಲು ಹಾದ್ರಿಲ್ಲ ಅಲ್ಲ ಹೊಡೆದ ಬಿಡ್ತದಣ್ಣ ಟಗರ. ಅದೊಂದು ಸ್ವಲ್ಪ ಅದೊಂದು ಚಟ ಅನ್ನೋದ್ರದ ಸ್ವಲ್ಪ ರ್ಯಾ ಇವು ಯಾವತ್ತೂ ರ್ಯಾಶ್ ಇರತ್ತಣ್ಣ ಟಗರ. ಆಜು ಬಾಜು ಆಟ ಯಾರು ಮನುಷ್ಯರು ಯಾರು ಹಾಯಂಗಿಲ್ಲಣ್ಣ. ಯಾರು ನಾವೇ ಒಂದು ಮೂರು ಮಂದಿ ಪರಿಚಯ ಅಷ್ಟ ಸುಮ್ಕಾಕತನ, ಯಾರ ಬಂದಂದ್ರೆ ಹೊಡೆದ ಬಿಡ್ತಾರ ಟಗರನ. ಹಾಂ, ನಂದು ಇಷ್ಟು ಹೇಳಿ ನನ್ನ ಮಾತು ಮಾತಾಡೋಕ್ಕೆ ಧನ್ಯವಾದಣ್ಣ. ಹೊಳ್ಳಿ ವಾಪಸ್ ನಮ್ಮ ರಾಯಲಸೀಮಾ ಮಾಲಕರು ಒಂದು ಎರಡು ಮಾತು ಮಾತಾಡ್ತಾರಣ್ಣ ನಮ್ಮ ಎಲ್ಲ ಅಣ್ಣಿಗೇರಿ ಯುವಕರ ಬಗ್ಗೆ ಟಗರಿನ.
ಅಣ್ಣ, ನಮ್ಮ ಹೆಸ್ರು ಬಂದು ಯಲ್ಲಪ್ಪ ಅಂತ, ರಾಯಲಸೀಮಾ ಮಾಲಕರು ರೀ. ಈಗ ಪರ್ಸನ್ನಾರು ಅದೇ ರೀತಿ ಈ ಕಡ್ಲ ಮಾಲಕ್ ಇಬ್ರಾಹಿಂ ಸಾಹೇಬ್ರು ಇವರ ಮೇಸಾನಿಕೆ ಮಾಡೋದು ರೀ. ಅದೇ ರೀತಿ ಆಶಿಫ್ ಚಪ್ಪೆಣ್ಣ ಮಾಲಕರು ರೀ ಅವರು. ಹೊಳ್ಳಿ ಅವ್ರಿಗೆ ಇದನ್ನು ಮಾಡ್ತೀನಿ. ಇಲ್ಲಿ ಬಂದಂಥ ಟಗರ್ ಪ್ರೇಮಿ ಅಣ್ಣ ತಮ್ಮರಿಗೆ ಎಲ್ಲರಿಗೂ ಅವ್ರಿಗೆ ಸ್ವಾಗತಕ್ಕೆ ಕೋರ್ತೀನಿ. ಇವತ್ತು ಆ್ಯಕ್ಚುಲಿ ಎಲ್ಲರೂ ಕಿರೀಟಗೇರಿ ಕಣಕ್ಕೆ ಹೋಗೋರಿದ್ರು ಎಲ್ಲರೂ. ಇವತ್ತು ಬಡವ ಸಾಕಿದ ಬಾದ್ರಲ್ಲಿ ಸಂದರ್ಶನ ಇದ್ದಿದ್ದಕ್ಕೆ ಎಲ್ಲರೂ ಬಿಡುವು ಮಾಡ್ಕೊಂಡು ಬಂದು ಎಲ್ಲರೂ ಸಂದರ್ಶನ ಮಾಡ್ತಾಯಿದ್ದಾರೆ. ಆಗ ಅದೇ ರೀತಿ ವಿಶೇಷವಾಗಿ ಗದಗ್ಲಿಂತ್ರ ಡಿ ಕಂಪ್ನಿ ಜಗ್ಗ ರುಸ್ತುಮ್, ಇವ್ರ ಹೆಸರು ರುಸ್ತುಮ್ ರೀ, ಅವರು ಕೂಡ ಬಂದು ಈ ಸಂದರ್ಶನಕ್ಕೆ ಭಾಗಿಯಾಗ್ಯಾರ. ಅವ್ರಿಗೆ ಒಂದು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಎಲ್ಲರೂ ಅದಾರ. ಈ ಕಡ್ಲ ಚಪ್ಪೆಂಡ ಎರಡೂ ಒಳ್ಳೆ ಟಗರು ರೀ, ನಮಗೂ ಇಷ್ಟವಾದ ಟಗರು. ಮೊನ್ನೆ ಹೆಬ್ಬಳ್ಳಿ ಕಣಕ್ಕೆ ಹಾಕಿದ್ದೀವಿ ರೀ, ಅಲ್ಲಿ ತರ್ಡ್ ಪ್ರೈಸ್ ಆಯ್ತು. ಎರಡು ಪ್ರೈಸ್ ಬರುವಂಥ ಟೈಮ್ನಲ್ಲಿ ಎರಡು ಚೀಟಿ ಎ ಬಿ ಕೊಟ್ಟಾಗ ಮೂರನೇ ರೌಂಡ್ನ್ಯಾಗ ಎರಡು ಬಿದ್ದ ಒಂದು ತಕ್ಕೊಂಡು ಒಂದು ಒಳಗೆ ಹಾಕಿ ಇದನ್ನು ಮಾಡ್ಕೊಂಡು ತರ್ಡ್ ಮಾಡಿದ್ವಿ. ಇವು ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡಿಸ್ತಾರೆ ಹುಡುಗರು, ನಮ್ಗೆ ಭಾಳ ಹೆಮ್ಮೆ ಅನ್ಸುತ್ತೆ. ಅದೇ ರೀತಿ ಈಗ ಇಬ್ರಾಹಿಂ ಸಾಹೇಬ್ರು, ಇದು ಮೇಸುದ ಇಬ್ರಾಹಿಂ ಸಾಹೇಬ್ರು ರೀ, ಇಲ್ಲ ಇವ್ರು ಅದಾರಲ್ರಿ, ಇವ್ರ ರೀ ಎಲ್ಲ ಜನಾಬ್ರು ಹುಲ್ಲು ಪಲ್ಲು ಎಲ್ಲ ತಂದು ಕಾಳು ಕಡಿ ಎಲ್ಲ ಮೇಸುದ ಇವರು. ಅದೇ ರೀತಿ ಈಗ ರೇಣುಕಾದೇವಿ ಕಡ್ಲ ಮಾಲಕರು ಒಂದೆರಡು ಮಾತು ಮಾತಾಡ್ತಾರೆ.
ಅಣ್ಣ, ನಮ್ಮ ಹೆಸರು ರವಿ ಅಂತ್ರಿ ಅಣ್ಣ. ಶ್ರೀ ರೇಣುಕಾದೇವಿ ಕಡ್ಲ ಮರಿ ಮಾಲಕ್ರಿ ಅಣ್ಣ. ನಾವು ಸಾಕಿನ ಅಣ್ಣಿಗೇರಿ ಅಂತ ಆಡತ್ರಿ.
ಬಡವ ಸಾಕಿದ ಬಹದ್ದೂರ್ ಹುಲಿ ಟಗರ ಕಡ್ಲ ಆತು, ಈ ಚಪ್ಪೇಡ ಆತ್ರಿ. ನಮ್ಮ ಅಣ್ಣಿಗೇರಿ ಒಳಗೆ ಪ್ರಿಯವಾದ ಟಗರ್ ಇವು. ಎಲ್ಲರಿಗೂ ಮನಸ್ಸು ಬರುವಂಥ ಆಟ ಆಡುವಂಥ ಟಗರ್ ಐತೆ ಅಂದ್ರೆ ಇವತ್ತು ಪರ್ಸಣ್ಣವ್ರ ಕಡೆ ಐತೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಈ ಕಡ್ಲದ ಮ್ಯಾಗ ಪ್ರೇಮ ಭಾಳ ರೀ ಎಲ್ಲರದು. ಅದ್ರ ಆಟ ನೋಡಕ್ಕಂತೇಳಿ ನಲ್ವತ್ತು ಜನ ಹುಡುಗರು ಹೊಕ್ಕೇವ್ರಿ ನಾವು. ಹೆಂಗಂದ್ರಿ ಅದರ ಸ್ಪೀಡ್ ನೋಡ್ಬೇಕಂದ್ರೆ ಇವತ್ತು ಕಣದಾಗ ಜೋರು ಆಡೈತಂತೆ, ಕಣ ಆಗುತ್ತೋ ಇಲ್ಲ ಇನ್ನೊಂದು ಯಾರು ಬಂದಾರು ನೋಡಿದ್ರೆ ಅಣ್ಣಿಗೇರಿ ಟಗರು ಭಾರಿ ಚಂದ ಆಡೈತೆ ನೋಡಪ್ಪ ಇವತ್ತು ಅಂಥೇಳಿ ಆಟ ಆಡುವಂಥ ಟಗರ್ ಅಂದ್ರೆ ಇದು ನಮ್ಮ ಕಡ್ಲ ರೀ. ಅದು ಚಪ್ಪೇಡ ಆತ, ಅದು ಭಾರಿ ಚಂದ ಆಡತ್ತೆ ರೀ ಮರಿ. ನೀಟ್ ಆಟ ನೀಟ್ ಅದಾವ್ರಿ. ಇವತ್ತಿಲ್ಲ ನಾಳೆ ಅಣ್ಣಿಗೇರಿಗೆ ಬೈಕ್ ಹೊಡೆದು ಕೊಡುವಂಥ ಟಗರ್ ಅಂದ್ರೆ ನಮ್ಮ ಕಡ್ಲ ಅಂತ ನಮ್ಗೆ ಭಾಳ ಖುಷಿ ಐತ್ರಿ. ನಮ್ಗೆ ಅದ್ರ ಮ್ಯಾಗ ಅಭಿಮಾನ ಏನು ಅನ್ನೋದು ನಾವು ಹೇಳ್ಕೊಳಕ್ಕೆ ಆಗ್ಲಾರ್ದಷ್ಟು ಪ್ರೀತಿ ಐತ್ರಿ ಆ ಟಗರ್ ಮ್ಯಾಗ. ಆ ಟಗರ್ ಮೇಸುವಂಥ ಜನಬರ ಮ್ಯಾಗೂ ನಮ್ಗೆ ಅಭಿಮಾನ ಐತಿ, ಇಲ್ಲಿ ಬಂದಂಥ ಎಲ್ಲ ಹುಡುಗರ ಮ್ಯಾಗೂ ಅಭಿಮಾನ ಐತಿ. ಅಣ್ಣಿಗೇರ್ಯಾಗ ಟಗರ್ ಕಟ್ಟುವಂಥ ಎಲ್ಲ ಹುಡುಗರು ಒಂದಾಗಿರುನು. ಈಗ ಟಗರ್ ಅಂದ್ರೆ ಇವತ್ತು ಸೋಲು ಗೆಲುವು ಸರ್ವಸಾಮಾನ್ಯ. ಇವತ್ತು ಸೋತ ಟಗರು ನಾಳೆ ಗೆಲ್ಲಲೇಬೇಕು ಅಂತ ಎಲ್ಲ ಟಗರು ಸೋತೈತೆ ಅಂತ ಯಾರೂ ಮರಗಬೇಡ್ರಿ, ಗೆದ್ದೈತೆ ಅಂತ ಯಾರೂ ಹಿಗ್ಗಾಕ್ನು ಹೋಗ್ಬೇಡ್ರಿ. ಸೋಲು ಗೆಲುವು ಇರುದ. ಇಷ್ಟು ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂಥ ಬಡವ ಸಾಕಿದ ಬಹದ್ದೂರುಲಿ ಮಾಲಕರಿಗಾತು ಎಲ್ಲ ಯುವಕರಿಗಾತು ಧನ್ಯವಾದಗಳು ಹೇಳ್ತೇನೆ.
ಅಣ್ಣ, ನನ್ನ ಹೆಸರು ಇಬ್ರಾಹಿಂ ಸಾಬ್ ಅಂಗಡಿ ಅಂತೇಳಿ ಅಣ್ಣ. ನಾವು ಬಡವ ಸಾಕಿದ ಬಹದ್ದೂರಲ್ಲಿ ಮಾಲಕರಣ್ಣ. ಅಣ್ಣ, ಇದು ಟಗರು ನಾನು ತಂದಿದ್ದು ಬಾಗಲಕೋಟೆ ಜಿಲ್ಲಾ ತಿಮ್ಮಾಪುರ ಊರಲ್ಲೇ ತಂದಿದ್ದಣ್ಣ. ನಾಲ್ಕಲ್ಲಿಗೆ ತಂದಾಗಣ ನಾಲ್ಕು ಕಣ ಐದು ಕಣ ಆಗ್ಯಾವಣ್ಣ ಇದಕ್ಕೆ. ಆದರೆ ಇದರ ಕಣ ಅಣ್ಣ ಫುಲ್ ಬಲಿಗೆ ಹೋಗೋ ಮಟನೂ ಅಣ್ಣ, ಮುಂದಿನ ಮರಿ ಬರೋ ಮಟನೂ ಇದು ಬರೋದಿಲ್ಲ ಅಣ್ಣ. ಹಿಂದಕ್ಕೆ ಬಲಿ ಟಚ್ ಆಗೋ ಮಟನೂ ಟಚ್ ಆದಗಟ್ಲೆ ಏನಾಯ್ತಣ್ಣ ಬರ್ತೈತಣ್ಣ, ಅಷ್ಟು ಸ್ಪೀಡ್ ಅಣ್ಣ. ನಮಗೆ ಎರಡು ಮರಿಗಳು ಚೆನ್ನಾಗದಾವೆ ಸರ್ ಅಣ್ಣ. ಈ ಚಪ್ಪಂಡ ಅಲ್ಲಿ, ಅಲ್ಲಿ ಕಡ್ಲ ಅಲ್ಲಿ, ನನಗೆಲ್ಲ ಎಲ್ಲ ಟಗರು ಎಲ್ಲನೂ ನನಗೆ ಒಂದೇ ಅಣ್ಣ. ನಾನು ಎಲ್ಲರಿಗೂ ಹೇಳ್ತೀನಿ ಅಣ್ಣ, ಎಲ್ಲರೂ ಯಾರು ದ್ವೇಷ ಮಾಡೋಕೆ ಹೋಗ್ಬೇಡ ಅಣ್ಣ. ಈಗ ಟಗರಿನ ಪ್ರೇಮಿಗಳಾಗ ಏನದಣ್ಣ, ಅವು ಬಾಯಿಲ್ಲದ ಪ್ರಾಣಿ ಅಣ್ಣ. ಹಾಂ, ಇದಕ್ಕೆ ಏನು ಯಾರು ದ್ವೇಷ ಪಡೋಕೆ ಹೋಗ್ಬೇಡಣ್ಣ. ಇವತ್ತು ಸೋಲು ಗೆಲುವು ಎಲ್ಲದು ಇರುವುದೇ ಅಣ್ಣ. ಎಲ್ಲರೂ ಒಗ್ಗಟ್ಟಾಗಿ ಎಲ್ಲರೂ ಕುರಿಗಳನ್ನ ಸಾಕ್ರಣ್ಣ. ಇನ್ನು ಇದು ಹೆತ್ತ ಮಗನಕ್ಕಿಂತನೂ ಹೆಚ್ಚು ನಾವು ಪ್ರೀತಿ ಮಾಡ್ತೀವಣ್ಣ. ಇದ್ರ ಟಗರು ಇದ್ರ ಮುಂದೆ ಯಾವ್ದು ಪ್ರೀತಿ ಅಲ್ಲ ಅಣ್ಣ.
ಅಣ್ಣ, ನಮ್ಮ ಹೆಸರು ಸಂತೋಷ್ ಅಂತೇಳಿ, ರೇಣುಕಾದೇವಿ ಶಬರಿ ಅಂತೇಳಿ ಹಣಿಚಿಕ್ಕಿದೆ ಅಣ್ಣ. ನಮ್ಮದು ಮರಿ ಐತೆ ಅಣ್ಣ. ಇದು ಕಡ್ ಬಹದ್ದೂರ್ ಹುಲಿ ಮರಿ ಮಾಲಕರು ಮರಿ ಏನೈತಲ್ಲ ಅಣ್ಣ, ಕಡ್ಲ ಅಂತೇಳಿ. ಆ ಕಡ್ಲದ ಮೇಲೆ ಭಾಳ ಅಭಿಮಾನ ಅಣ್ಣ ನಂಗೆ, ಭಾಳ ಅಂದ್ರೆ ಭಾಳ ಪ್ರೀತಿ. ಅದು ಎಲ್ಲೇ ಇರಲಿ ಅಣ್ಣ ಕಣ, ಅದು ಆ ಕಣಕ್ಕೆ ಹೋಗಕ್ಕೆ ಇಷ್ಟಪಡ್ತೀನಿ ಅಣ್ಣ ನಾನು. ಯಾಕಂದ್ರೆ ಅತಿ ಅಷ್ಟು ಓವರ್ ಸ್ಪೀಡ್ ಮರಿ ಅಣ್ಣ ಅದು, ಭಾಳ ಅಂದ್ರೆ ಭಾಳ ಓವರ್ ಸ್ಪೀಡ್ ಅಣ್ಣ. ಇದು ಆಟ ಆಡಕ್ಕಂತಂದ್ರೆ ಮೂರ್ಲಿಂದ ನಾಲ್ಕು ಕೊಡ್ತಾ, ಅದರ ಬರಲಿ ಒಂದು, ಇಲ್ಲ ಇದರ ಹೋಗ್ಲಿ ಒಂದು, ಅಷ್ಟು ಡಿಸೈಡ್ ಹೊಡ್ತಾ ಆಡತ್ತಣ್ಣ ಇದು ಮರಿ. ಇದು ಮತ್ತು ಚಪ್ಪೇಡ ಏನೈತಲ್ಲ ಅಣ್ಣ, ಮೊನ್ನೆ ಇದು ಎಂಟಲ್ಲಾಗ ಆಟ ಆಡೋದೈತಣ್ಣ, ಎಂಟಲ್ಲಾಗ ನಾಲ್ಕು ಕಣ ಮಾಡ್ತಾನ ಈಗ.
ಎಷ್ಟು ಒಂದು ವರ್ಷ ಆಯ್ತಣ್ಣ ಈಗ ಜಸ್ಟ್ ಹಲ್ಲಿಗೆ ಬಂದು ಒಂದು ವರ್ಷದೊಳಗೆ ನಾಲ್ಕು ಕಣ ಮಾಡ್ತಾಣ ಈಗ. ಭಾಳ ಅಂದ್ರೆ ಭಾಳ ಇವು ಇದು ಗ್ರೂಪಿನ ಮರಿ ಏನದಾವಲ್ಲ ಅಣ್ಣ, ಇವು ಎರಡು ಮರಿಗಳು ಅದಾವಲ್ಲ ಅಣ್ಣ, ಹೋದ್ರೆ ಇವು ಬಹಾದೂರ್ ಹುಲಿ ಬಂದೈತಲ್ಲಪ್ಪ, ಇದು ಏನಪ್ಪ ಇದು ನಮ್ಮ ಮರಿಗೆ ಕೂಡಬಾರ್ದು ಅನ್ನುವಂಥ ಒಂದು ಮಾತು ಬರುತ್ತಣ್ಣ. ಇದು ಭಾಳ ಮರಿಗಳು ಹಿಂಗೆ ಗುರ್ತಿಸ್ಕೊಳ್ಬೇಕಂದ್ರೆ ಮರಿಗಳು ಒಳ್ಳೆ ಒಳ್ಳೆ ಮರಿಗಳು ಕಟ್ಟಬೇಕು, ನಮ್ಮದು ಮರಿ ಒಂದು ಚಾನಲ್ಗೆ ಬರ್ಬೇಕು ಅನ್ನೋ ಭಾಳ ಆಸೆ ಪಟ್ಕೊಂಡು ಕಟ್ಟಿದ್ರಣ್ಣ ಮತ್ತು ಒಳ್ಳೆ ಒಳ್ಳೆ ಚಾನಲ್ಗಳು ಬರ್ತಾವಣ್ಣ. ಮತ್ತು ನಿಮಗೂ ಒಂದು ಬಂದಿದ್ದಕ್ಕೆ ಧನ್ಯವಾದಕ್ಕೂ ಅವರಕ್ಕೆ ಇಷ್ಟಪಡ್ತೀನಿ ಅಣ್ಣ.
ಕನಕದು ಮರಿ ಹಾಕೊಂಡ್ರೆ ನೀವು ಹೆಂಗ್ ಹೋಗ್ತೀರಿ?
ಅಣ್ಣಾರ ನಮ್ಮದೊಂದು ಹುಡುಗ ಅದನ್ರಿ ಜಂಗ್ಲಿ ಅಂತೇಳಿ, ಆಟೋ ಹೊಡಿತಾನವ. ಬಡವ ಸಾಕಿದ ಬಹದ್ದೂರ್ ಅಂತ ಹೇಳಿದ್ರೆ ಈಗ ನಾನು ನನ್ನ ಅಭಿಪ್ರಾಯ ಅಂತೇಳಿ ಏನಂತ ಹೇಳಿದ್ರೆ, ಬಡವ ಸಾಕಿದ ಬಹದ್ದೂರ್ ಇದಕ್ಕಿಂತ ಒಂದು ದೊಡ್ಡ ಹುಲಿ ಐತಿ ನಮ್ದು ಜಂಗ್ಲಿ ಅಂತೇಳಿ.
ಜಂಗ್ಲಿ ಆಟೋ
ಏನ್ರಿ ಯಾಕೆ ಸುಳ್ಳು ಹೇಳ್ಬೇಕ್ರಿ ಅಣ್ಣಾರ? ಅಣ್ಣಾರ ಕೈಲೇ ರೊಕ್ಕ ಹಾಕಿ ಅದ್ರ ಅಭಿಮಾನಿ ನೋಡಾಕ ಅಂತ ಹೇಳಿದ್ರೆ ಇಲ್ಲಿ ನೋಡ್ಲೆ ಕೆಲಸ ಗಿಲ್ಸ ಎಲ್ಲ ಬಿಟ್ಟು ಬರ್ತಾನೆ ರೀ ಪಾಪ. ಎದಕ್ಕೆ ಸುಳ್ಳು ಹೇಳ್ಬೇಕಂತ ಹೇಳಿದ್ರೆ ಸ್ವಂತ ರಿಕ್ಷಾ ಐತ್ರಿ ಏನ್ರಿ.
ಸ್ವಂತ ರಿಕ್ಷಾ ಐತೆ ಒಂದು,
ಭಾಳ ಅಂದ್ರೆ ಭಾಳ ಬಡವ್ರಿ ಅವ ಏನ್ರಿ.
ಎಲ್ಲರೂ ಹೋಗ್ಬೇಕು.
ಅದಕ್ಕೆ ಈಗ ಹೆಸರಿಟ್ಟಿದ್ದು ಅಂದ್ರೆ ನಾವು ಬಡವ ಸಾಕಿದ ಬಹದ್ದೂರಲ್ಲಿ ಅಂತೇಳಿ ಅದಕ್ಕೆ ಹೆಸರಿಟ್ಟಿದ್ರಿ ಅಣ್ಣಾರ. ಹುಡುಗ ಹೆಂಗದಾನ ಅಂತ ಹೇಳಿದ್ರಿ ಅಣ್ಣಾರ, ಪ್ರತಿಯೊಂದು ಕಣದಕ್ಕೆ ಅಲ್ಲಿ ಪ್ರತಿಯೊಂದು ಕಣಕ್ಕೆ ಅಣ್ಣ ಹಿಂಗೆ ಕಣ ಇದು ಬರ್ಬೇಕಂತೇಳಿ ಅಣ್ಣ ನನ್ನ ಆಟೋ ನಿನ್ನ ಮನೆ ಮುಂದೆ ಇರ್ತಾ ಅಂತ ಹೇಳ್ತಾನೆ ರೀ ಅವ.
ಎಂಟಲ್ಲಿ ಇದ್ದಾನ
ಏನ್ರಿ ಟೈಮಿಂಗ್ ನೀ ಎಷ್ಟು ಗಂಟೆಗೆ ಏನು ಅಣ್ಣ ನೀ ಎಷ್ಟು ಗಂಟೆ ಹೋಗ್ತೀಳ, ನನಗೆ ಒಂದು ಹತ್ತು ಮಿನಿಟ್ ಮುಂಚೆನೇ ಬಂದು ನಿಂದಿರ್ತೀನಿ ಅಂತ ಹೇಳ್ತಾನೆ ರೀ.
ಟೈಮಿಂಗ್ ಬೇಕು
ಜಂಗ್ಲಿ ಭಾಳ ಚಲೋ ಹುಡುಗ್ರಿ ಏನ್ರಿ ಅಣ್ಣಾರ. ನಮ್ಮ ಕಣಕ್ ಗಿಣಕ್ಕೆ ತೊಗೊಂಡು ಹೋಗ್ಬೇಕಂತ ಹೇಳಿದ್ರು ಅವ್ನ ಆಟೋನ ಹೇಳ್ತೀವಿ ನಾವು. ಎಲ್ಲಿದ್ದರೂ ಬರ್ತಾನೆ ರೀ, ಹುಬ್ಳಿ ಇರಲಿ, ನಮ್ಮ ಧಾರವಾಡ ಇರಲಿ, ನಮ್ಮ ಗದಗ ಇರಲಿ, ಎಲ್ಲರೇ ಇರಲಿ, ಅಣ್ಣ ನಾನು ಬರ್ತೀನಿ ಅಂತೇಳಿ ಇಷ್ಟ ಹೇಳ್ತಾನೆ ರೀ ಅವ ಏನ್ರಿ. ಆದ್ರೆ ಹುಡುಗ ಮಾತ್ರ ಇದ್ರ ಅಭಿಮಾನಿ ಅಂತ ಹೇಳಿದ್ರೆ ಎರಡು ಮರಿದ ಅಭಿಮಾನಿ ಅಂದ್ರೆ ಅವನು ಒಬ್ಬನ ನೋಡ್ರಿ ಅಣ್ಣಾರ ಜಂಗ್ಲಿ ಅಂತೇಳಿ.
ಹ್ಞೂ ರೀ.
ಇನ್ನೊಂದು ಏನಂತ ಹೇಳಿದ್ರೆ ಇದು ನಮ್ಮ ಚಪ್ಪೆಂಡ ಆಗಲಿ ನಮ್ಮ ಕಡ್ಲ ಅಲ್ರಿ, ಅವನ ಕಡೆ ರೊಕ್ಕ ಐತೋ ಏನಿಲ್ಲೋ ಗೊತ್ತಿಲ್ಲ ರೀ ಅಣ್ಣಾರ. ತಾನ ಮರಿ ತೊಗೊಂಡು ಹೋಗ್ತಾನ, ನಾನಾ ತೊಗೊಂಡೋಗಿ ನಾನಾ ಆಡ್ಸ್ಕೊಂಬರ್ತೀನಿ, ನಾನಾ ತೊಗೊಂಡೋಗ್ತೀನಿ ಅಂತ ಈ ಮಟ್ಟಿಗೆ ಅದನ್ರಿ ಅವ. ಯಾರ ಸಿಕ್ಕ್ರಿ ಅಂತ ಹೇಳಿದ್ರೆ ಅಣ್ಣ ಆಡಿಸ್ಬೇಕಂದ್ರೆ ಆಡಿಸ್ಬೇಕಣ್ಣ ಇಷ್ಟ ಹೇಳ್ತಾನೆ ರೀ.
ಅಭಿಮಾನ
ತೊಗೊಂಡು ಹೋಗ್ತಾನೆ, ತಾನ ತೊಗೊಂಡೋಗಿ ತಾನ ನೋಡ್ಕೊಂತಾನ, ತಾನ ಇದು ಮಾಡಿಸ್ಕೊಂತಾನೆ ರೀ. ಒಂದೊಂದು ಹೊತ್ತಿಗೆ ಏನ್ರ ದವಾಖಾನಿಗೆ ಏನ್ರ ಇತ್ತು ಅಂತ ಹೇಳಿದ್ರು ತಾನ ತೊಗೊಂಡು ಹೋಗ್ತಾನ. ಆದ್ರೆ ಇವ್ರು ಕಾಳಜಿ ಮಾಡ್ತಾರೋ ಇಲ್ಲ ಅವನು ಭಾಳ ಕಾಳಜಿ ಮಾಡ್ತಾನೆ ರೀ ಅಣ್ಣಾರ. ಏನು ರೀ ಆಯ್ತು ರೀ ಅಣ್ಣ,
ಟಗರಿ ಟಗರಿನ ಹುಚ್ಚು ಭಾಳ ಐತ್ರಿ ಅವಂಗ.
ಆಯ್ತು ಆಯ್ತು ಆಯ್ತು.
ಕಣದಾಗ ಈ ಟಗರಿನ ಕಣ ಮುಗ್ದೈತಂದ್ರು ಮರಿ ಮಾಲಕರು ನಾವು ಮನಿಗೆ ಹೋಗ್ತೀವಿ ಅನ್ನೋ ಮಟನೂ ಅವೇನು ಯಾಕೆ ಕಾಣಂಗಿಲ್ಲ ರೀ.
ಇಲ್ಲ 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 ಇಲ್ಲ.
ಅಲ್ಲೇ ಕುಂತ್ ಬಿಡ ಅವ ಕಣದಾಗ ನೋಡ್ಕೊಂತ, ಏ ಹೋಗ್ಲಿ ನೀವು ಎತ್ತಾಗರ ಹೋಗ್ರಿ ನೀವು, ನಾನು ನೋಡ್ಕೊಂತ ಕುಂದಿರ್ತೀನಿ. ನಾವ ನಾಲ್ಕು ಬರೀ ಒದರ್ಬೇಕು ಅವನ್ನ, ಬಾ ಹೋಗುಂ ಬಾ ನಮ್ದು ಮುಗ್ದೈತಂತ ಒದರ್ದಾಗ ಬರ್ತಾನೆ ರೀ ಅವ. ಅಷ್ಟು ಹುಚ್ಚ ಐತ್ರಿ ಅವಂಗ.
ಆದ್ರೆ ನಮ್ಮ ಜ ಜಂಗ್ಲಿಗೆ ಹೆಮ್ಮೆ ಪಡ್ತೀವಿ ರೀ. ಯಾಕ್ರಿ ಅಣ್ಣಾರ ಎಲ್ಲಾರು ಹೆಮ್ಮೆ ಪಡ್ತೀವಿ.
ಹೌದೌದೌದು. ಬಡವ ಸಾಕಿದ ಬಹದ್ದೂರ್ ಹುಲಿ ಸಂದರ್ಶನಕ್ಕೆ ಬಂದಂಥ ಟಗರು ಪ್ರೇಮಿ ಚಾನಲ್ಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನು ಉಳಿದ ಟಗರು ಮಾಲಕರಿಗೂ ಎಲ್ಲರಿಗೂ ಎಲ್ಲ ಪ್ರೇಮಿಗಳಿಗೂ ಟಗರು ಪ್ರೇಮಿ ಚಾನಲ್ಗಳಿಂದ ಇದೇ ಥರ ಸಂದರ್ಶನಗಳನ್ನು ಮಾಡಲಿ ಅಂತ ಹೇಳಿ ಈ ಟಗರು ಪ್ರೇಮಿ ಚಾನಲ್ಗೆ ಧನ್ಯವಾದಗಳನ್ನು ಹೇಳಿಸಿ ಒಂದೆರಡು ಮಾತುಗಳನ್ನು ಮುಗಿಸ್ತೇವೆ. ಆಲ್ the best ಟಗರು ಪ್ರೇಮಿ.